ಸಾಂಗ್ ಇಷ್ಟ ಆಗಿತ್ತಂದ್ರೆ ಬರ್ಲಿ ಜೋರಾದ ಚಪ್ಪಾಳೆ. Thank you, ಧನ್ಯವಾದಗಳು. ಸಾಂಗ್ ಇಷ್ಟ ಆಗಿತ್ತು? ಸಾಂಗ್ ಇಷ್ಟ ಆಗಿತ್ತು? ಕಮಿಟಿ ಅಣ್ಣಗಳನ್ನ ಕೇಳ್ತೀನಿ ಅಣ್ಣ, ಇದು ಹಾಡಿದ್ದೇನ್ರ ಏನ್ರ ಅಪರಾಧ ಏನಿಲ್ಲ? ಹಾ, ನಡೀತಾ? ಓಕೆ. ಇಲ್ಲ, ಈ ವೇದಿಕೆ ಮುಖಾಂತರ ಒಂದ ಮಾತು ಹೇಳ್ಬೇಕಪ್ಪ ಅಂತಂದ್ರೆ, ನಾವು ಇತ್ತಿತ್ಲಾಗ ಹಾಡುವಂತ ಕಲಾವಿದರು ಬಹಳ ಅಸಭ್ಯವಾಗಿ ಹಾಡತ್ತೀವು, ಹಂಗ ಹಿಂಗ ತೇಕರಿ ಕೆಲವು ಕಂಪ್ಲೇಂಟ್ಗಳು ಬರತ್ತವ. ಈ ಒಂದು ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನಾವು ಯಾವ ಸಮಾಜಕ್ಕೆ ಕಳಂಕ ತರುವಂತ ಮುಂದ ಯಾರನ್ನು ಬಿಟ್ಟು ನಾವಿಲ್ಲ. ಹಿರಿಯ ಕಲಾವಿದರು ಹೆಂಗದಾರ ಅವರ ಲಾಲನೆ ಪಾಲನೆ ಪಾಲಿಸ್ಕೊಂಡ ಹೋಗ್ತಿರ್ತೀವಿ. ಆದ್ರ ಕೆಲವೊಂದ್ಸಲ ಏನಾಕತ್ತಂದ್ರ ಒಂದೊಂದು ಕಾರ್ಯಕ್ರಮದಾಗ ಉಪ್ಪ ಖಾರ ಸಿಹಿನೂ ಬೇಕಾಗ್ತೈತಿ. ಆ ಟೈಮ್ದಾಗ ಕೆಲವೊಂದ್ಸಲ ಅತ್ಯಂತ ಅಶ್ಲೀಲವನ್ನು ಹಾಡುವಲ್ಪ ನಾವು ಸ್ವಲ್ಪ ಬೇಕಾಗಿರ್ತಾವ ಅಂತ ಹಾಡುಗಳು ಹಾಡ್ತಿರ್ತೀವಿ. ಇಲ್ಲಿ ಯಾರು ಸಾಚ ಇಲ್ಲ, ಉತ್ತರ ಕರ್ನಾಟಕದ ಜಾನಪದ ಹಾಡೋರು ಯಾರು ಸಾಚ ಇಲ್ಲ. ಮುಂದೆ ದಕ್ಷಿಣ ಕರ್ನಾ ದಕ್ಷಿಣ ಕರ್ನಾಟಕದ ಹಾಡು ಹಾಡೋರು ಯಾರು ಸಾಚ ಇಲ್ಲ. ನೀನುಟ್ಟ ಸೀರೆಯಲ್ಲಿ ಕತ್ತಲೆ, ಆ ಕತ್ತಲೆಯಲ್ಲಿ ನೀ ಬೆತ್ತಲೆ, ಹಾಡಿನ ಮುಖಾಂತರ ನಮ್ ಬೆತ್ತಲೆ ತೋರಿಸ್ತಾರ ಅವ್ರ ದಕ್ಷಿಣ ಕರ್ನಾಟಕದವ್ರ. ಉತ್ತರ ಕರ್ನಾಟಕದವ್ರು ಎಷ್ಟು ಹಾಡ್ತಾರ ತಕ್ಕರಿಂದ ದಿನಕ್ಕೊಂದು ವಿಡಿಯೋ ಮಾಡಿ ಮಾಡಿ ಬಿಡ್ತಾರ. ಮೊದಲು ಅವ್ರಿಗೆ ತಿಳಿಬೇಕದ. ಮೊದಲು ತಾವು ಸುದ್ದ ಅಲ್ಲಿ, ಆಮೇಲೆ ಎಲ್ಲ ಸುದ್ದ ಆಕತಿ. ನಾವು ಮಾತ್ರ ಸುದ್ದ ಅದೀರಿ ಸರ. ಏನೋ ಗ್ಯಾಂಗಿನ ರೆಕಾರ್ಡ್ ಬಂದಿದ್ವು, ಅವಾಗ ಒಂದ್ ಸ್ವಲ್ಪ ಹಾಡಿ ಕೊಟ್ಟಿವಿ, ನಾವು ಹಾಡಿ ಕೊಟ್ಟಿವಿ ಬಿಡ್ರಿ, ಹೋಗಲ್ದಾಕತ್ತವೆ. ನಾವು ಅವರ ಇದನ್ನ ಗ್ಯಾಂಗಿನ ತಿಂಡಿ ರೆಕಾರ್ಡ್ ಹಾಡಿ ಕೊಟ್ಟಿವಿ. ಇವ್ರ ಹಿಂದಿನ ಹಳಿ ರೆಕಾರ್ಡ್ ಹಾಡೋರು ಅವ್ರ ಮುದ್ದಮ್ ಕ್ಯಾಸೆಟ್ ಹವಾ ಅಲ್ಲಿ ತಿಕ್ಕರ್ನ ಹಾಡ್ಯಾರ. ಆ ರೆಕಾರ್ಡ್ಗಳ ಬಗ್ಗೆ ಯಾರು ಮಾತಾಡಂಗಿಲ್ಲ. ಈಗ ಬಂದ್ ಕರೆ ನಾಲ್ಕು ರೆಕಾರ್ಡ್ ನಮಗೂ ಮಾತಾಡ್ತಾರ.
ಇರ್ಲಿ, ಏನೋ ತಪ್ಪುಗಳಾಗ್ಯಾವ, ಹಿಂದಾಗ್ಯಾವ, ಮುಂದೆ ನಾವು ಸುಧಾರಿಸ್ಕೋತೀವಿ. ಇನ್ನೊಂದೇನಪ್ಪಾ ಅಂದ್ರ, ಇಲ್ಲಿ ಹೇಳೋದೇನಪ್ಪಾ ಅಂದ್ರ, ಮೊದಲು ನಮ್ ಬಗ್ಗೆ ನ್ಯೂಸ್ನವ್ರು ಮಾತಾಡ್ತಿರ್ತಾರ. ದಕ್ಷಿಣ ಕನ್ನಡದಾಗ ಕೂತ್ ಅಲ್ಲೇ ನ್ಯೂಸ್ ಮಾಡಿ ಮಾತಾಡ್ತಾರ. ಉತ್ತರ ಕರ್ನಾಟಕದಾಗ ಅಶ್ಲೀಲ ಅಶ್ಲೀಲ ಹಂಗ್ ಕಾರ್ಯಕ್ರಮ ಮಾಡ್ತಾರ, ಹಿಂಗ್ ಕಾರ್ಯಕ್ರಮ ಮಾಡ್ತಾರ. ಮೊದಲ ನಿಮ್ ಬಾಜುಕ್ ಐತಿ ಹೊಲಸ, ಅದನ್ನ ತೊಳ್ಕೊರಿ ದಕ್ಷಿಣ ಕರ್ನಾಟಕದವ್ರು. ಆಮೇಲೆ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಕತ್ರಿ. ಹಾ, ಏನಾದ್ರೂ ನಮ್ಮ ಮಾತುಗಳಿಂದ ನಿಮಗೆ ಬೇಜಾರಾಗಿತ್ತಂದ್ರೆ ಕ್ಷಮೆ ಕೇಳಿಬಿಡ್ತೀವಿ ನಾವು ಇಲ್ಲೇ.
ಓಕೆ, ಧನ್ಯವಾದಗಳು.
Thank you, ಧನ್ಯವಾದಗಳು.